ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಪಾಯಿಂಟ್ ನಂಬರ್ ಹದಿಮೂರು, ಸಾಕಷ್ಟು ಪ್ರಶ್ನೆಗಳಿದಾವೆ. ಈ ಸಂಪೂರ್ಣ ಒಂದು ಏನು ಕಾರ್ಯಾಚರಣೆ ಇತ್ತು, ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪ್ತಾ ಇದೆ. ಹದಿಮೂರನೇ ಪಾಯಿಂಟು ಎಷ್ಟು ಇಲ್ಲಿ ಇಂಪಾರ್ಟೆಂಟ್ ಇದೆ, ಈಗ ಕಾರ್ಯಾಚರಣೆಗೆ ಏನೇನೆಲ್ಲ ಅಡೆತಡೆಗಳು ಉಂಟಾಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ನೀವು ಹೇಳಿದ ರೀತಿಯಲ್ಲಿ ಇವತ್ತಿನ ಕಾರ್ಯಾಚರಣೆ ಏನಿದೆ ಇದು ಬಹಳ ನಿರ್ಣಾಯಕವಾಗಿರುವಂತಹ ಕಾರ್ಯಾಚರಣೆ. ಇಲ್ಲಿ ಸಿಗುವಂತಹ ಫಲಿತಾಂಶದ ಆಧಾರದ ಮೇಲೆ ಮುಂದೆ ಕಾರ್ಯಾಚರಣೆ, ಪ್ರಮುಖವಾಗಿ ಸಮಾಧಿಯಾಗಿರುವಂತಹ ಕಾರ್ಯಾಚರಣೆಯನ್ನ ಮಾಡಬೇಕು, ಮಾಡಬಾರ್ದು, ಅಥವಾ ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನುವಂತಹ ರೀತಿಯ ನಿರ್ಧಾರಕ್ಕೆ ಎಸ್ ಐ ಟಿ ಬರುವ ಚಾನ್ಸಸ್ ಇದೆ. ಆ ಕಾರಣಕ್ಕೋಸ್ಕರನೇ ಅವರು ಬಹಳ ಒಂದು ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಸರಿಸುಮಾರು ಎರಡೂವರೆ ಗಂಟೆಯಿಂದ ತರ್ಟೀನ್ ಎ ಅಂದ್ರೆ ತರ್ಟೀನ್ ಸಮಾಧಿ ಪಾಯಿಂಟ್ ನಂಬರ್ ತರ್ಟೀನ್ ಏನಿದೆ, ನಿನ್ನೆ ಒಂದು ಹಂತದಲ್ಲಿ ಅಲ್ಲಿ ಕಾರ್ಯಾಚರಣೆಯಾಗಿ ಅಲ್ಲಿ ಏನೂ ಸಿಕ್ಕಿರಲಿಲ್ಲ. ಅದರ ಪಕ್ಕದ ಜಾಗದಲ್ಲಿ ಆಸುಪಾಸಿನಲ್ಲೇ ಮತ್ತೊಂದು ಸಮಾಧಿಯನ್ನ ಅಗೆಯೋದಕ್ಕೆ ಶುರು ಮಾಡಿದ್ದಾರೆ. ಎರಡು ಹಿಟ್ಯಾಚಿಯನ್ನ ಯೂಸ್ ಮಾಡ್ತಾ ಇದ್ದಾರೆ. ಸರಿಸುಮಾರು ಎರಡೂವರೆ ಗಂಟೆಯಿಂದ ಅಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಈಗಾಗಲೇ ಹತ್ತು ಅಡಿ ಆಳದವರೆಗೂ ಕೂಡ ಕಾರ್ಯಾಚರಣೆ ಹೋಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಸದ್ಯ ಒಂದು ಬ್ರೇಕ್ ಅನ್ನ ನೀಡಲಾಗಿದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದೇ ರಸ್ತೆ ಏನಿದೆ, ಈ ರಸ್ತೆಯನ್ನ ಕೂಡ ಇವತ್ತು ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದ್ದಾರೆ. ಒಮ್ಮೆ ಇಲ್ಲಿ ಕಾರ್ಯಾಚರಣೆ ಆರಂಭವಾಯಿತು ಅಂದ್ರೆ ಈ ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗುವಂತ ಜನ, ಪ್ರಮುಖವಾಗಿ ಹೈವೇ ಅನ್ನ ಕೂಡ ಸಂಪರ್ಕ ಮಾಡುತ್ತೆ, ಚಾರ್ಮಾಡಿಯನ್ನ ಕೂಡ ಸಂಪರ್ಕ ಮಾಡುವಂತ ರಸ್ತೆ ಇದು, ಕಕ್ಕಿಂಜೆಗೆ ಕನೆಕ್ಟ್ ಆಗುವಂತ ರಸ್ತೆ. ಸೊ ಈ ರಸ್ತೆಯೇ ಈಗ ಬಂದ್ ಮಾಡಲಾಗಿರೋದು. ಯಾಕಂದ್ರೆ ರಸ್ತೆ ಬದಿಯಲ್ಲೇ ಕಾರ್ಯಾಚರಣೆ ಆಗ್ತಾ ಇದೆ. ಒಂದು ಹಂತದಲ್ಲಿ ನೋಡೋದಾದ್ರೆ ಆ ಒಂದು ಏನು ಮಣ್ಣು ಅಲ್ಲಿ ಅಗಿತಾ ಇದ್ದಾರೆ, ಆ ಮಣ್ಣನ್ನ ಒಂದು ರಸ್ತೆ ಭಾಗಕ್ಕೂ ಕೂಡ ಹಾಕಿರೋದನ್ನ ಗಮನಿಸಬಹುದು. ಎಸ್ ಐ ಟಿಯ ಪಾಲಿಗೂ ಕೂಡ ಇದು ಬಹಳ ಚಾಲೆಂಜಿಂಗ್ ಆಗಿರುವಂತಹ ಕಾರ್ಯಾಚರಣೆ. ಯಾಕಂದ್ರೆ ಸಾಕಷ್ಟು ಇಲಾಖೆಗಳು ಕೂಡ ಇದರ ಅಡಿಯಲ್ಲಿ ಬರುತ್ತೆ. ಈಗ ಒಂದು ಈ ಸ್ಪಾಟ್ ಅನ್ನು ಅಗಿಬೇಕು ಅಂದ್ರೆ ನೀರಾವರಿ ಇಲಾಖೆ ಆಗಿರಬಹುದು, ಮೆಸ್ಕಾಂ ಆಗಿರ್ಬೋದು, ಇವರೆಲ್ಲರ ಪರ್ಮಿಷನ್ ಬೇಕಾಗುತ್ತೆ. ಅವರು ಓಕೆ ಅಂದ್ರೆ ಮಾತ್ರ ಕಾರ್ಯಾಚರಣೆ ಮಾಡಬಹುದಾದಂತಹ ವಾತಾವರಣ ಇತ್ತು. ಸೊ ನಿನ್ನೆ ಅಲ್ಟಿಮೇಟ್ ಆಗಿ ಜಿ ಪಿ ಆರ್ ಬಳಕೆಯನ್ನ ಮಾಡಿದ ಬಳಿಕ ಅನಾಮಿಕ ದೂರುದಾರ ಕೂಡ ಒಂದು ಜಾಗವನ್ನ ತೋರಿಸಿ, ನಂಗೆ ಈ ಜಾಗದ ಮೇಲೆ ಸಾಕಷ್ಟು ಭರವಸೆ ಇದೆ, ಇಲ್ಲಿ ನಾನು ಸಾಕಷ್ಟು ಮೃತದೇಹಗಳನ್ನ ಹೂತು ಹಾಕಿದ್ದೀನಿ ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದ್ದ. ಹಾಗಾಗಿ ಅಲ್ಲಿ ಉತ್ಖನನಕ್ಕೆ ಆ ಉತ್ಖನನವನ್ನ ಆರಂಭ ಮಾಡಿದ್ದಾರೆ. ನಿನ್ನೆ ಕೂಡ ಸರಿಸುಮಾರು ಹದಿನೆಂಟು ಅಡಿ ಆಳಕ್ಕೆ ಹೋಗಿದ್ರು. ಇಪ್ಪತ್ತ ಎರಡು ಅಡಿ ಅಡಿ ಅಗಲದ ಒಂದು ಸಮಾಧಿ, ಬೃಹತ್ ಸಮಾಧಿ ಅದು. ಆ ಎರಡು ಹಿಟ್ಯಾಚಿಗಳನ್ನ ಯೂಸ್ ಮಾಡಿ ಆ ಕಾರ್ಯಾಚರಣೆಯನ್ನ ಶುರು ಮಾಡಿದ್ರು ಕೂಡ ಅಲ್ಲಿ ಏನೂ ಲಭ್ಯವಾಗಿರಲಿಲ್ಲ. ಮಧ್ಯಾಹ್ನ ಮೂರು ಗಂಟೆಗೆ ಆ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. Nearly four and half hours ಆ ಕಾರ್ಯಾಚರಣೆ ಮುಂದುವರೆದು ಸಂಜೆ ಏಳು ಗಂಟೆಗೆ ಅದಕ್ಕೆ ಇತಿಶ್ರೀ ಹಾಡಲಾಗುತ್ತೆ. ಆ ಗುಂಡಿಯನ್ನ ಮುಚ್ಚುವಂತ ಹೊತ್ತಿನಲ್ಲಿ ಅನಾಮಿಕ ಹೊಸ ವರಸೆಯನ್ನ ಶುರು ಮಾಡ್ತಾನೆ. ಅಂದ್ರೆ ಇಲ್ಲೇನು ಸಿಗ್ಲಿಲ್ಲ, ಆದ್ರೆ ನಂಗೆ ಬಹಳ ಕ್ಲಾರಿಟಿ ಇದೆ, ಇದೇ ಜಾಗದ ಸುತ್ತಮುತ್ತ ನಾನು ಶವಗಳನ್ನ ಹೂತು ಹಾಕಿದ್ದೀನಿ, ಏನೋ ಬದಲಾವಣೆ ಆಗಿ ಸ್ವಲ್ಪ ಆಚೆ ಈಚೆ ಆಗಿದೆ, ಪಕ್ಕದ ಜಾಗವನ್ನ ಅಗೀರಿ, ನಾನು ಬಹಳ ಇದ್ರ ಬಗ್ಗೆ ವಿಶ್ವಾಸವನ್ನ ವ್ಯಕ್ತಪಡಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಅಡಿ ಅಧಿಕಾರಿಗಳ ಬಳಿ ಪಟ್ಟು ಹಿಡಿತಾನೆ. ಅಧಿಕಾರಿಗಳು ಡೇ ಒನ್ ಇಂದ ಇಲ್ಲಿಯವರೆಗೂ ಕೂಡ ಅನಾಮಿಕನ ಏನೆಲ್ಲ ಬೇಡಿಕೆ ಇದೆಯೋ ಅದು ಯಾವುದಕ್ಕೂ ಕೂಡ ನೋ ಅಂದಿಲ್ಲ. ಅನಾಮಿಕ ಆಗಿರ್ಬೋದು, ಅವರ ಪರವಾಗಿರುವಂತಹ ವಕೀಲರು ಇಟ್ಟಂತಹ ಯಾವುದೇ ಬೇಡಿಕೆಯನ್ನ ಕೂಡ ಅವರು ನಿರಾಕರಿಸಿಲ್ಲ. ಅದೆಲ್ಲದಕ್ಕೂ ಕೂಡ ಸಮ್ಮತಿಯನ್ನೇ ಸೂಚಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಬೇಡಿಕೆಯನ್ನ ಕೂಡ ಅವರು ಅಳ್ಳಗಳಿದಿಲ್ಲ. ಯಾಕಂದ್ರೆ ನಿನ್ನೆ ಆದಂತಹ ಒಂದು ಡೆವಲಪ್ಮೆಂಟ್ ಏನಿದೆ ಅಂದ್ರೆ ಪಾಯಿಂಟ್ ನಂಬರ್ ಹದಿಮೂರರ ಕಾರ್ಯಾಚರಣೆಯ ಮೇಲೆ ಇಡೀ ರಾಜ್ಯದ ಜನರ ಕಣ್ಣಿತ್ತು. ಪ್ರಮುಖವಾಗಿ ವಿಪಕ್ಷಗಳು ಕೂಡ ಇದನ್ನೇ ಹಿಡ್ಕೊಂಡು ಆ ಸರ್ಕಾರಕ್ಕೆ ಚಾಟಿ ಬೀಸುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿತು. ಹಾಗಾಗಿ ಸರ್ಕಾರಕ್ಕೂ ಕೂಡ ಈ ವಿಚಾರದಲ್ಲಿ ಇರಿಸು ಮುರಿಸಿನ ವಾತಾವರಣ. ಯಾಕಂದ್ರೆ ಇಷ್ಟೆಲ್ಲ ಮ್ಯಾನ್ ಪವರ್ ಯೂಸ್ ಮಾಡಿ, ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಯೂಸ್ ಮಾಡಿ, ಅತ್ಯಾಧುನಿಕ ತಂತ್ರಜ್ಞಾನವನ್ನ ಯೂಸ್ ಮಾಡಿ, ಒಂದು ನುರಿತ ತಜ್ಞರ ತಂಡ, ಎಸ್ ಐ ಟಿ ಅಧಿಕಾರಿಗಳು, ಹೈಯರ್ ಆಫೀಷಿಯಲ್ಸ್ ಎಲ್ಲರೂ ಕೂಡ ತಮ್ಮ ಇಡೀ ಸಮಯವನ್ನ ಇದಕ್ಕೋಸ್ಕರ ಮೀಸಲಿಟ್ಟು ಒಂದು ಪಾರದರ್ಶಕ ತನಿಖೆ ಆಗಬೇಕಾದ್ರೆ ಏನೆಲ್ಲ ಬೇಕು ಅದೆಲ್ಲವನ್ನ ಮೀರಿ ಒಂದು ಹಂತ ಜಾಸ್ತಿನೇ ಇಲ್ಲಿ ಇಷ್ಟೆಲ್ಲ ಸಮಯ ಕೊಟ್ಟು ಕೆಲಸ ಮಾಡಿದ್ರು ಕೂಡ ಯಾಕೆ ಸಿಗ್ತಾ ಇಲ್ಲ ಇಲ್ಲಿ? ಅಂದ್ರೆ ಅನಾಮಿಕ ಹೇ ಕೊಟ್ಟಂತ ಹೇಳಿಕೆ ಆಧಾರದಲ್ಲೇ ಉತ್ಖನನ ನಡೀತಾ ಇದೆ. ಅವನಿಗೇನಾದ್ರೂ ಸ್ಪಾಟ್ ಮಿಸ್ ಆಯ್ತಾ ಅಥವಾ ಆತ ಮಾಡ್ತಾ ಇರುವಂಥ ಆರೋಪಗಳು ಸುಳ್ಳ ಅನ್ನುವಂಥ ಅನುಮಾನಗಳು ಖಂಡಾಖಂಡಿತವಾಗಿ ಮೂಡುತ್ತೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ಉತ್ತರವನ್ನ ಕೊಡುವಂತ, ಇದರ ಬಗ್ಗೆ ಸಮರ್ಥನೆಯನ್ನು ಕೊಡೋದಂತ ಒಂದು ಅವ ಒಂದು ಸಂದರ್ಭಗಳು ಈವರೆಗೂ ಕೂಡ ನಿರ್ಮಾಣವಾಗಿಲ್ಲ. ಬೆಳಗಿನಿಂದಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಾಚರಣೆ ಇದು. ಎರಡೆರಡು ಹಿಟ್ಯಾಚಿಯಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಅಷ್ಟು ಆಳಕ್ಕೆ ಹೋದ್ರೂ ಕೂಡ ಈವರೆಗೂ ಏನೂ ಪತ್ತೆ ಆಗಿಲ್ಲ. ಫಾರೆನ್ಸಿಕ್ ಇಂದ ಹಿಡಿದು ಸೋಕೋ ಅಧಿಕಾರಿಗಳು, ಎಸ್ ಐ ಟಿ ಅಧಿಕಾರಿಗಳು, ಅಲ್ಲಿರುವಂಥ ಸಿಬ್ಬಂದಿಗಳೆಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿ ಕೆಳಭಾಗದಲ್ಲಿ ಸಿಕ್ಕ ಸಿಗ್ತಾ ಇರುವಂತಹ ಮಣ್ಣು ಏನಿದೆ ಅದು ಕೆಸರು ಮಿಶ್ರಿತ ಮಣ್ಣು, ಅದರಲ್ಲಿ ಫೈಂಡಿಂಗ್ಸ್ ಮಾಡೋದು ಕೂಡ ಬಹಳ ಕಷ್ಟ. ಅದು ಕೂಡ ಒಂದು ಹಿಟ್ಯಾಚಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡೋ ಒಂದು ಸಂದರ್ಭ ಬಹಳ ಸೂಕ್ಷ್ಮವಾಗಿ, ಬಹಳ ನಾಜೂಕಾಗಿ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಎಷ್ಟಾಗುತ್ತೋ ಅಷ್ಟು ಅಲ್ಲಿ ಆಪರೇಟ್ ಮಾಡ್ತಾ ಇರುವಂಥ ಆಪರೇಟರ್ ಏನಿದ್ದಾರೆ, ಹಿಟ್ಯಾಚಿ ಆಪರೇಟರ್, ಅವರು ಕೂಡ ಒಂದು ಬಕೆಟನ್ನ ಮಣ್ಣಿಗೆ ಹಾಕಿ ಒಂದಡಿ ಮಣ್ಣು ತೆಗಿಬೇಕು ಅಂತ ಹೇಳಿದ್ರು ಕೂಡ ಬಹಳ ಸೂಕ್ಷ್ಮವಾಗಿ ಬಹಳ ಗಮನ ಇಟ್ಟು ಅದರಲ್ಲಿ ಏನಾದರೂ ಸಾಕ್ಷಿಗಳಿದ್ರೆ ಅದು ಯಾವುದಕ್ಕೂ ಕೂಡ ತೊಂದರೆ ಆಗದಿರುವಂಥ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆ ಒಂದು ಬಕೆಟಿಂದ ಮಣ್ಣು ತೆಗೆದು ಹೊರಗಡೆ ಹಾಕಿದಂಥ ಸಂದರ್ಭ ಅದರಲ್ಲಿ ಏನಾದರೂ ಸಿಗ್ಬೋದಾ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಪರಿಶೀಲನೆಯನ್ನ ಮಾಡಿ ಮತ್ತೆ ಗುಂಡಿ ಅಗೆಯೋದಕ್ಕೆ ಅವರು ಮುಂದಾಗ್ತಾ ಇರೋದನ್ನ ಕೂಡ ಗಮನಿಸ್ತಾ ಇದೀವಿ. ಮಳೆ ಬಂದರೂ ಕೂಡ ಅಧಿಕಾರಿ ಮಾತ್ರ ಅಧಿಕಾರಿಗಳು ಮಾತ್ರ ಜಾಗ ಬಿಟ್ಟು ಬೇರೆ ಕಡೆ ಹೋಗಿಲ್ಲ. ಅನಾಮಿಕ ದೂರುದಾರ ಕೂಡ ಅದೇ ಜಾಗದಲ್ಲಿ ಬಹಳ ವಿಶ್ವಾಸದಿಂದ, ಬಹಳ ಕೌತುಕದಿಂದ ಆತ ಇಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತೆ ಅನ್ನುವಂಥ ರೀತಿಯ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಬೇರೆಲ್ಲ ಜಾಗಗಳಿಗೆ ಹೋಲಿಸಿದಂಥ ಸಂದರ್ಭ ಆತನಲ್ಲಿ ಮತ್ತೆ ಹುರುಪು ಮೂಡಿಸಿದಂಥ ಜಾಗ ಇದು. ಯಾಕಂದ್ರೆ ಪಾಯಿಂಟ್ ನಂಬರ್ ಸಿಕ್ಸ್ ನಲ್ಲಿ ಆತ ಕೈ ಚೆಲ್ಲಿದ್ರು ಕೂಡ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರ ಮುತುವರ್ಜಿಯಿಂದ ಅವರು ಇನ್ನಷ್ಟು ಉತ್ಖನನ ಮಾಡಿದ ವೇಳೆ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿತ್ತು. ಅನಾಮಿಕ ಅಲ್ಲೂ ಕೂಡ ಒಂದು ಆಳಕ್ಕೆ ಹೋಗಿ ಆ ಬಳಿಕ ಇಲ್ಲೇನೂ ಇಲ್ಲ, ಬೇರೆ ಜಾಗಕ್ಕೆ ಹೋಗೋಣ ಸರ್ ನಾವಂತ ಅದ್ ಆಗ್ಲೇ ಆತ ಹೇಳಿದ್ದ. ಆದ್ರೆ ಪುತ್ತೂರು ಎ ಸಿ ಸ್ಟೆಲಾ ವರ್ಗೀಸ್ ಅವರು ಮಾತ್ರ ಪಟ್ಟು ಬಿಡೋದಿಲ್ಲ, ಅಲ್ಲಿ ಇನ್ನಷ್ಟು ಉತ್ಖನನ ಮಾಡಿಸ್ತಾರೆ. ಆ ವೇಳೆ ಅಲ್ಲಿ ಅಸ್ಥಿ ಪಂಜರ ಪತ್ತೆ ಆಗಿತ್ತು. ಆದರೆ ಅನಾಮಿಕನಿಗೆ ಅನಾಮಿಕನ ಒಂದು ಉತ್ಸಾಹ ಏನಿತ್ತು ಅದು ಬರ್ತಾ ಬರ್ತಾ ಕುಂಠಿತವಾಗಿ ಹೋಗ್ತಾ ಇತ್ತು. ಆದರೆ ಯಾವಾಗ ಆತ ಪಾಯಿಂಟ್ ನಂಬರ್ ನೈನ್ಗೆ ಬಂದು ನಿಲ್ತಾನೋ ಅಲ್ಲಿ ಮತ್ತೆ ಆ ಒಂದು ಉತ್ಸಾಹ ಅನ್ನುವಂಥದ್ದು ಚಿಗುರೊಡೆಯುತ್ತೆ. ಇಲ್ಲಿ ಏನೇ ಇದು ಇದ್ದೇ ಇದೆ ಅನ್ನುವಂಥ ರೀತಿಯ ಅಪೇಕ್ಷೆ ನಿರೀಕ್ಷೆಗಳು ಜನಸಾಮಾನ್ಯರಲ್ಲೂ ಕೂಡ ವ್ಯಕ್ತವಾಗ್ತಾ ಹೋಗುತ್ತೆ. ಆ ಪಾಯಿಂಟ್ ನಂಬರ್ ನೈನ್ ಕಾರ್ಯಾಚರಣೆ ಅದೊಂದು ರೀತಿ ಹೈ ವೋಲ್ಟೇಜ್ ಕಾರ್ಯಾಚರಣೆ ಆಗಿತ್ತು. ಆದರೆ ಅಲ್ಲೂ ಏನೂ ಲಭಿಸೋದಿಲ್ಲ, ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಏನೂ ಸಿಕ್ಕಿಲ್ಲ. ಹಾಗಾಗಿ ಅನಾಮಿಕ ಮತ್ತೆ ಅನಾಮಿಕನ ಮುಖದಲ್ಲಿ ಆ ಹುರುಪು ಅಥವಾ ಆ ವಿಶ್ವಾಸ, ಆ ಉತ್ಸಾಹ ಕಂಡು ಬಂದಿದ್ದು ಈ ಪಾಯಿಂಟಿನ ಒಂದು ಉತ್ಖನನದ ವೇಳೆ. ನಿನ್ನೆ ಕೂಡ ಆತನೇ ಒಂದು ರೀತಿ ಮುತುವರ್ಜಿಯನ್ನು ವಹಿಸಿಕೊಂಡ ಮಾದರಿಯಲ್ಲಿ ಆ ಅಧಿ ಅಲ್ಲಿರುವಂಥ ಅಧಿಕಾರಿಗಳಿಗೆ ಅಥವಾ ಅಲ್ಲಿರುವಂತಹ ಹಿಟ್ಯಾಚಿ ಆಪರೇಟರ್ಗೆ ಎಲ್ಲಗಿಬೇಕು, ಹೇಗಾಗಿಬೇಕು, ಎಷ್ಟು ಆಳಕ್ಕೆ ಹೋಗಬೇಕು, ಎಷ್ಟು ಅಗಲಕ್ಕೆ ಹೋಗಬೇಕು, ಈ ಎಲ್ಲ ಮಾಹಿತಿಯನ್ನು ಅವನೇ ನಿಂತು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಿದ್ದನ್ನ ಕೂಡ ನಾವು ನಿನ್ನೆ ಗಮನಿಸಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಆತನ ಕಾರ್ಯಾಚರಣೆ ಅದೇ ಮಾದರಿಯಲ್ಲಿ ಆತ ಆತ ಡೈರೆಕ್ಷನ್ಸ್ ಅನ್ನ ಕೊಡುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ.
ಓಕೆ,
ಒಟ್ಟಾರೆ ಹೇಳಬೇಕು ಅಂದ್ರೆ ಕೇವಲ ಇವತ್ತು ಅನಾಮಿಕ ದೂರುದಾರ ಮಾತ್ರ ಅಲ್ಲ, ಇಡೀ ಎಸ್ ಐ ಟಿ ತಂಡಕ್ಕೂ ಕೂಡ ಇವತ್ತೊಂದು ರೀತಿ ಪರೀಕ್ಷೆ. ಇನ್ ಕೇಸ್ ಇವತ್ತಿನ ಪರೀಕ್ಷೆಯಲ್ಲಿ ಪಾಸ್ ಆದರೆ ಮಾತ್ರ ಮುಂದಕ್ಕೆ ಕಾರ್ಯಾಚರಣೆ ನಡೆಯುತ್ತೆ, ಇಲ್ವಾದಲ್ಲಿ ಇದಕ್ಕೆ ಬಹುತೇಕ ಇವತ್ತೇ ತೆರೆ ಬೀಳುವಂತಹ ಎಲ್ಲಾ ಲಕ್ಷಣಗಳು, ಅದಕ್ಕೆ ಬೇಕಾದಂತಹ ವಾತಾವರಣಗಳು ಕೂಡ ನಿರ್ಮಾಣವಾಗ್ತಾ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮ.